ಪ್ರಿಯ ವೀಕ್ಷಕರೇ, ಸುದ್ದಿ ಶೋಧಕ್ಕೆ ಸ್ವಾಗತ. ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿ ಖಂಡಿಸಿ ರಾಜ್ಯಾದ್ಯಂತ ನಡೆಯುತ್ತಿರುವ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಭಾಗಿಯಾದ ಕಾರ್ಮಿಕ ಮುಖಂಡರುಗಳು ಮತ್ತು ಎಲ್ಲ ವರ್ಗದ ಕಾರ್ಮಿಕರು ಭಾಗಿಯಾಗಿದ್ದರು. ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಕಾನೂನು ರದ್ದತಿಗಾಗಿ, ಸಂವಿಧಾನದ ಪ್ರಜಾಪ್ರಭುತ್ವ ಮೌಲ್ಯಗಳ ಉಳಿವಿಗಾಗಿ, ಜನತೆಯ ಹಕ್ಕುಗಳ ರಕ್ಷಣೆಗಾಗಿ, ಬೆಲೆ ಏರಿಕೆ ನಿಯಂತ್ರಣ, ಅಸಂಘಟಿತ ಕಾರ್ಮಿಕರ ಭದ್ರತೆ, ಸಮಾನ ಕನಿಷ್ಠ ವೇತನ, ಉದ್ಯಮಗಳ ಖಾಸಗೀಕರಣ ತಡೆ ವಿರೋಧಿಸಿ ದೇಶ ಉಳಿಸಿ ಜನರನ್ನು ರಕ್ಷಿಸಿ ಎಂಬ ಘೋಷಣೆಯೊಂದಿಗೆ ಕೇಂದ್ರ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಕೊಪ್ಪ ತಾಲೂಕು ವತಿಯಿಂದ ಬೃಹತ್ ಪ್ರತಿಭಟನಾ ರ್ಯಾಲಿ ನಡೆಯಿತು. ಈ ವಿಚಾರವಾಗಿ ಬಹಿರಂಗವಾಗಿ ಮಾತನಾಡಿದ ಕಾರ್ಮಿಕ ಮುಖಂಡರುಗಳು. suddishoda ಕೊಪ್ಪ, ಚಿಕ್ಕಮಗಳೂರು.
ಬಿಜೆಪಿ ಸರ್ಕಾರ ನಮಗೆಲ್ಲರೂ ಬಹಳ ತೊಂದರೆ ಮಾಡ್ತಿದೆ, ನಿಮಗೆಲ್ಲ ಗೊತ್ತಿದೆ. ನೀವೆಲ್ಲ ಕೂಡ ನಮ್ಮಲ್ಲಿ ಇದ್ದೀರಿ. ನಾನು ಓಪನ್ ಆಗಿ ಹೇಳ್ತೀನಿ, ಯಾರು ನನ್ನ ಮೇಲೆ ನೀವು ಬೇಜಾರು ಮಾಡಿದ್ರೆ ಪರವಾಗಿಲ್ಲ. ಯಾರೋ ಒಬ್ಬ ಬಂದು ಹೇಳಿದ ಅಂತ ಹೇಳಿದ್ರೆ ನೀವು ಬಿಜೆಪಿಗೆ ಓಟ್ ಹಾಕಿದವರು ಇದ್ದೀರಿ. ಅದು ನಾನು ಆಗಲೇ ಹೇಳಿದ್ದೀನಿ. ನಿಮ್ಮ ಪ್ರಜಾಪ್ರಭುತ್ವ, ನಿಮ್ಮ ಹಕ್ಕದು, ಯಾರು ಬೇಕಾದ್ರೂ ಮಾಡಿ. ಆದರೆ ಮಾಡಿದ್ರಿಂದ ನಮಗೇನು ಅನುಕೂಲ ಆಗಿದೆ, ಅನಾನುಕೂಲ ಆಗಿದೆ, ಇವನ್ನೆಲ್ಲ ನೀವು ಮನಗಂಡು ನಿಮಗೆ ಅದು ಮನವರಿಕೆ ಆಗಬೇಕು. ಹಾಗಾಗಿ ಈ ಸಭೆಯನ್ನು ನಾವು ಇವತ್ತು ಒಂದು ಮುಷ್ಕರದಕ್ಕೋಸ್ಕರ ನಾವು ಇಲ್ಲಿ ಸೇರಿಸಿದ್ವಿ. ಈ ಮುಂದಾದರೂ ಇಂಥ ಸರ್ಕಾರಕ್ಕೆ ನಾವೆಲ್ಲ ಚಪ್ಪಲಿ ಏಟು ಕೊಟ್ಟು ಮನೆಗೆ ಕಳಿಸುವಂಥ ಪರಿಸ್ಥಿತಿಯನ್ನು ನೀವೆಲ್ಲ ಮಾಡಬೇಕಂತ ಕೇಳಿಕೊಂಡು ಇಷ್ಟು ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸಿ ನಮಸ್ಕಾರ.
ஏரியா கமிட்டி தலைவர்களுக்கும் கமிட்டி தலைவர்களுக்கும் தாய்மார்களுக்கும் உங்கள் அனைவர்களுக்கும் இந்த சபையின் சார்பாக போலீஸ் டிபார்ட்மெண்ட்டு கூட அவர்கிட்ட இப்போ ரிக்வஸ்ட் பண்ணிக்கிட்டேன், தண்ணி கொண்டு வந்து கொடுக்குறேன்னு சொல்லியிருக்காங்க. இப்போ வந்து ஒரு ஹாஃப் அன் ஹவரில். அதனால் நீங்கள் அமைதியாக நின்று, நம்ம மீட்டிங் இப்போ முடியறது அல்ல, இது இன்னும் நேரம் ஆகும். கொஞ்சம் நேரம் எல்லாம் இருந்தால் அமைதியாக மீட்டிங் கேட்கணும். அங்கங்கே நம்ம சொந்த காது பேசுறதுனா மீட்டிங்க்கு அவசியமே இல்லை. நான் அதுதான் ஒரு ரவுண்ட் அந்த போய் சொல்லிட்டு வந்தேன். ಮುಲ್ಪ ಸೇರಿನ ಕಾರ್ಮಿಕ ಬಂಧುಲೇ, ಇನಿ ಈ ಸಭೆ ಹೇಗಾದ ನಮ್ಮ ಮುಲ್ಪ ಮೆರವಣಿಗೆ ಮೂಲ ಬೈದ ಹೇಗೆ ಈ ಸಭೆ ನಡಪಾವ ಇಂದು ನಮ್ಮ ಕಾರ್ಮಿಕರ ಪರವಾದ, ತೋಟ ಕೆಲಸಗಾರರ ಪರವಾದ ನಮ್ಮ ಈ ಹೋರಾಟ ಮಲ್ಪಣ. ಅದಕ್ಕೆ ನಮ್ಮ ಬೆಂಬಲ ಕೊಡು, ನಮ್ಮ ಕೇಳೋಡು, ನಮ್ಮ ಈ ಸಭೆಯ ಉದ್ದೇಶ ತಾನೇ ಆ ಏ ಎಂಜಿನ ಪಂಚೇರು ನಮಗೆ ಎಂಜಿನ ಇದು ಲಾಭ ಉಂಟು, ಅವು ಮಾತ್ರ ನಮ್ಮ ಈ ಸಭೆಗೆ ತಿಳಿಯಲು. ನಮ್ಮ ಎಲ್ಲ ಕಲೆ ಕಂಡದು ಬೊಕ್ಕ ಎಲ್ಲ ಇಂಜಿನ ಮಾತಲ್ಲಿ ಏನು ಮಾತಾಡಿ ತಾಲೂಕು ಅಲ್ಲಿ ಬಲರ ಬರಲಿ. ತೋಟ ಕಾರ್ಮಿಕರನ್ನ ಹೋರಾಟ ಪರವಾದ ಈ ಸಭೆ ನಡ್ಕೊಂಡು ನಿಕ್ಲು ಪೂರ ಅರ್ಥವಾದ ಕೇಳೋಡು. ಎಂಕಲ್ ಪಂಪಿನ ಕೆಲ ಅರ್ಥ ಆಯ್ದಾಂಡ ನಿಕ್ಲ ಅರ್ಥ ಮಲ್ತನೋಡು. ಅಂಜ ಅಂಜ ಕೇಣೊಂದು ಇನಿ ಇತ್ತೆ ಪಾತ್ರ ನಕಲು ಮಾತ ನನ್ನ ನಮ್ಮ ಪ್ರಧಾನ ಕಾರ್ಯದರ್ಶಿ ಮಾಣಿಕ್ಯ ಲಾಸ್ಟ್ ಪಾತ್ರ ಐತ.
ಮುಟ್ಟ ತೋರಬಲ್ಲಿ ಒಂದು ಕೇಂದ್ರ.
ಅದು ನಮ್ಮನ್ನು ಆಳುವ, ನಮ್ಮ ಏನು ಅವ್ರ ಮೇಲೆ ತುಂಬಾ ಪ್ರೀತಿ ವಿಶ್ವಾಸಗಳನ್ನ ನಾವು ಇಟ್ಕೊಂಡಿದ್ದೀವೋ ಅಂತ ಮಹಾನುಭಾವ. ನಮಗೂ ಕೂಡ ತುಂಬಾ ಪ್ರೀತಿ ಇದೆ. ನಾವು ಯಾರನ್ನು ಕೂಡ ಈಗ ಬೇರೆ ರೀತಿ ನಾವು ಬಣ್ಣಿಸ್ಲಿಕ್ಕೆ ನಾವು ಹೋಗೋದಿಲ್ಲ, ಅದರ ಅವಶ್ಯಕತೆ ಕೂಡ ಇಲ್ಲ. ನಮಗೆ ಯಾಕೆ ಅವ್ರ ಮೇಲೆ ತುಂಬ ಈಗ ಕೋಪ ಅಂತ ಹೇಳಿದ್ರೆ, ನಮಗೊಂದು ಆಸೆ ಇತ್ತು. ಕಾರ್ಮಿಕ ವರ್ಗ ಅಂತ ಹೇಳಿದ್ರೆ ಕಾರ್ಮಿಕ ವರ್ಗದಿಂದ ಬಂದಿರತಕ್ಕಂಥ ಯಾರಾದರೂ ಒಬ್ಬರು ಆ ಉನ್ನತ ಸ್ಥಾನಕ್ಕೆ ಹೋದ ಸಂದರ್ಭದಲ್ಲಿ ನಮಗೆ ಅನ್ಸುತ್ತೆ, ಇಲ್ಲಪ್ಪ, ಕಾರ್ಮಿಕ ವರ್ಗದಿಂದ ಹೋಗಿರ್ತಕ್ಕಂಥ ಯಾರೋ ಒಬ್ಬ ವ್ಯಕ್ತಿ ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ ಅಂತಕ್ಕಂಥ ಒಂದು ಮಾತು ನಮಗೆ ಅನ್ಸ್ಬೋದು. ನಾವು ಕೂಡ ಅದೇ ರೀತಿ ಚಿಂತನೆ ಇರ್ತಕ್ಕಂಥವ್ರು ನಾವು, ಹೌದ್ ತಾನೆ? ನಿಮಗೆಲ್ಲ ಗೊತ್ತಿರ್ಬೋದು. ಯಾಕಂದ್ರೆ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನಾನು ಈ ದೇಶದ ಪ್ರಧಾನಮಂತ್ರಿ ಆಗೋ ಮೊದಲು ನಾನು ಚಹಾ ಮಾರ್ತಿದ್ದೆ ಅಂತೇಳಿ. ನಾನು ಯಾವತ್ತೂ ಕೂಡ ಚಹಾ ಅಂತಕ್ಕಂಥದ್ದನ್ನ ನಾನು ಕೆಟ್ಟದಾಗಿ ಹೇಳ್ತಾ ಇಲ್ಲ, ಅದು ನಮ್ಮ ಕಾರ್ಮಿಕರು ಮಾಡುವಂಥ ಕೆಲಸಗಳೇ. ಆದರೆ ಅದು ಬಹಳ ರಾಜಾರೋಷವಾಗಿ ಅವ್ರು ಹೇಳಿರ್ತಕ್ಕಂಥ ಮಾತುಗಳದು. ನಮಗೆ ತುಂಬಾ ಖುಷಿ ಅನಿಸ್ತು, ಪರವಾಗಿಲ್ಲಪ್ಪ, ಚಾಯ ಮಾರಿರ್ತಕ್ಕಂಥ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಇವತ್ತು ಒಂದು ಉತ್ತಮವಾಗಿರ್ತಕ್ಕಂಥ ಸ್ಥಾನವನ್ನು ಏರಿದ್ದಾರೆ. ಏರಿರ್ತಕ್ಕಂಥ ಆ ಸ್ಥಾನ ಬಹಳ ಅದ್ಭುತ ಆಗಿರ್ತಕ್ಕಂಥ ಸ್ಥಾನ, ಅತ್ಯುನ್ನತವಾಗಿರ್ತಕ್ಕಂಥ ಸ್ಥಾನ. ಹಾಗಾಗಿ ನಮಗೆ ಇವರಿಂದ ಒಂದು ನ್ಯಾಯ ಸಿಗಬಹುದು ಅಂತಕ್ಕಂಥ ಚಿಂತನೆ ನಮ್ಮೆಲ್ಲರ ಹತ್ರ ಇತ್ತು. ಆದ್ರೆ ಏನಾಯ್ತು ಬಂಧುಗಳೇ, ನಿಮಗೆಲ್ಲ ಗೊತ್ತಿರ್ಬೋದು, ನಮ್ಮ ಎಲ್ಲ ಕನಸುಗಳು ನುಚ್ಚು ನೂರಾಗೋಯ್ತು. ನಾವು ಏನನ್ನ ಎನ್ಸಿ ಅವರನ್ನ ನಾವು ಪ್ರೈಮ್ ಮಿನಿಸ್ಟರ್ ಅಂತ ಮಾಡಿದೀವೋ, ಆ ಪ್ರೈಮ್ ಮಿನಿಸ್ಟರ್ ಕೆಲಸಕ್ಕೆ ಅವರು ಫಿಟ್ಟೆ, ನಾವು ಫಿಟ್ ಅಂತ ನಾವು ಖಂಡಿತ ಹೇಳಕ್ ಬರೋದಿಲ್ಲ. ಆದ್ರೆ ಅವರು ನಿಜವಾಗಿಯೂ ಎಲ್ಲಿಂದ ಹೋಗಿದ್ದಾರೋ, ಹೋಗಿರ್ತಕ್ಕಂಥ ಆ ಕಾರ್ಮಿಕ ವರ್ಗಕ್ಕೆ ಅವ್ರು ಏನಾದ್ರೂ ಒಳ್ಳೇದು ಮಾಡ್ಬಿಟ್ಟಿದ್ರೆ ನಮಗೆ ಖುಷಿ ಆಗ್ತಕ್ಕಂಥದ್ದು. ಇವತ್ತು ಆ ನರೇಂದ್ರ ಮೋದಿಜಿಯವರನ್ನು ನಾವು ಎತ್ತಿ ಕೊಂಡಾಡ್ತಿದ್ದೆ ನಾವು. ಖಂಡಿತವಾಗಿ ಇವತ್ತು ನಾವು ಆ ಕೆಲಸ ಮಾಡ್ತಾ ಇಲ್ಲ. ಯಾಕೆ ಮಾಡ್ತಿಲ್ಲ ಅಂತ ಹೇಳಿದ್ರೆ, ಇವತ್ತು ನಮ್ಮನ್ನ ಇವತ್ತು ಇಡೀ ಸುಡು ಬಿಸಿಲಿನಲ್ಲಿ ನಮ್ಮನ್ನು ನಿಲ್ಸಿರ್ತಕ್ಕಂಥದ್ದು ಯಾಕೆ? ಯಾಕಪ್ಪ ಅಂತ ಹೇಳಿದ್ರೆ, ಅವರಿಗೆ ಕಾರ್ಮಿಕ ವರ್ಗಕ್ಕಿಂತ ಜಾಸ್ತಿಯಾಗಿ ಮಾಲೀಕ ವರ್ಗದ ಮೇಲೆ ತುಂಬಾ ಪ್ರೀತಿ ಇದೆ. ಅದು ಏನಕ್ಕಂತ ನನಗೂ ಅರ್ಥ ಆಗ್ತಿಲ್ಲ. ಯಾಕೆ ಹಾದಿ ಬೀದಿನಲ್ಲಿ ಅವರಿಗೆ ಪ್ರಚಾರ ಮಾಡಿರ್ತಕ್ಕಂಥದ್ದು.